Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಭಾನುವಾರ ಅಮಾವಾಸ್ಯೆ ಮುಗಿದ ಮೇಲೆ ಬರುವಂಥ ಸೋಮವಾರ ಪಾಡ್ಯಮಿ ಇದೆ, ತುಂಬ ಶಕ್ತಿಯುತವಾಗಿರುತ್ತೆ. ಅಮಾವಾಸ್ಯೆಗೆ ಎಷ್ಟು ಶಕ್ತಿ ಇರುತ್ತೋ ಪಾಡ್ಯಮಿಗೂ ಕೂಡ ಅಷ್ಟೇ ಶಕ್ತಿ ಇರುತ್ತೆ. ಕಾರಣಾಂತರಗಳಿಂದ ಅಮಾವಾಸ್ಯೆ ದಿನಗಳಲ್ಲಿ ಪರಿಹಾರಗಳನ್ನು ಮಾಡ್ಕೊಂಡಿರೋದಿಲ್ಲ ಕೆಲವೊಬ್ಬರು. ಅಂತಹವರು ಈ ದಿನ ಈ ಪರಿಹಾರವನ್ನು ತಪ್ಪದೇ ಮಾಡ್ಕೊಳ್ಳಿ. ನಿಮ್ಮ ಮನೆಯ ಒಳಗಡೆ ಮಹಾಲಕ್ಷ್ಮಿ ಬರ್ತಾಳೆ, ಆ ತಾಯಿ ಸಿರಿ ಸಂಪತ್ತಿನ ಜೊತೆ ಬರ್ತಾಳೆ. ದುಡ್ಡು ಕಾಸು ಅನ್ನೋದು ನಮಗೆ ಏನು ಕಷ್ಟ ಕೊಡ್ತಾ ಇರುತ್ತೆ ನೋಡಿ, ಆ ಕಷ್ಟಗಳೆಲ್ಲ ಕಳೆಯುತ್ತೆ. ಮನೆಯಲ್ಲಿ ಇರುವಂಥ ಮಕ್ಕಳಿಗೆ ತುಂಬ ಚೆನ್ನಾಗಿ ಅಭಿವೃದ್ಧಿ ಅನ್ನೋದು ಆಗುತ್ತೆ. ಯಾಕಂದರೆ ಮಕ್ಕಳು ಸ್ಕೂಲ್ಗೆ ಹೋಗ್ತಾ ಇರ್ತಾರೆ, ಕಾಲೇಜ್ಗೆ ಹೋಗ್ತಾ ಇರ್ತಾರೆ. ನಮ್ಮ ಸಂಸಾರ ಚೆನ್ನಾಗಿರಬೇಕು, ಎಲ್ಲ ರೀತಿಯಲ್ಲೂ ನಾವು ಚೆನ್ನಾಗಿ ಇರಬೇಕು ಅಂತ ಬಯಸುವಂಥವರು ತಪ್ಪದೇ ಈ ಪರಿಹಾರಗಳನ್ನು ಮಾಡ್ಕೊಳ್ಳಿ. ಸೋಮವಾರ ಆಗಿರೋದ್ರಿಂದ ಮಹಾಶಿವನಿಗೆ ಅಂಕಿತವಾದ ಒಂದು ಅದ್ಭುತವಾದ ದಿನ. ಯಾರ ಮನೆಯಲ್ಲಿ ಸದಾಕಾಲ ಜಗಳ ಆಗ್ತಾ ಇರುತ್ತೆ ನೋಡೋದಕ್ಕೆ ಪ್ರಪಂಚದಲ್ಲಿ ಮಾತ್ರ, ಆ ಸೊಸೈಟಿಯಲ್ಲಿ ಗಂಡ ಹೆಂಡ್ತಿ ಅಂತ ಮಾತ್ರ ಇರ್ತಾರೆ. ಮನೆಯ ಒಳಗಡೆ ಜಾಸ್ತಿ ಜಗಳ, ಕಷ್ಟ, ಹೊಂದಾಣಿಕೆ ಇರೋದಿಲ್ಲ. ಏನೇ ಹೇಳಿದ್ರೂ ಕೂಡ ಅಡ್ಜಸ್ಟ್ಮೆಂಟ್ ಅನ್ನೋದು ಇರೋದಿಲ್ಲ. ನಾವು ಚೆನ್ನಾಗಿರಬೇಕು ಅಂತ ಬಯಸ್ತಾರಲ್ವ ಆ ದಂಪತಿಗಳು ತಪ್ಪದೆ ಶಿವಸ್ವಾಮಿಯ ಪೂರ್ತಿ ಕುಟುಂಬದ ಫೋಟೋವನ್ನು ಇಟ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಮನೆಯಲ್ಲಿ ನಂಬಿಕೆಯಿಂದ ಪೂಜೆಯನ್ನು ಮಾಡಿ. ದೀಪಾರಾಧನೆ ಈ ದಿನಗಳಲ್ಲಿ ಈ ರೀತಿಯ ವಿಶೇಷ ದೀಪಗಳನ್ನು ಹಚ್ಚೋದು ಮಹಾಶಿವನಿಗೆ ತುಂಬ ಪ್ರೀತಿಕರ. ಸಂಧ್ಯಾಕಾಲದಲ್ಲಾಗಲಿ ಬೆಳಗ್ಗೆ ಆಗಲಿ ನೀವು ಯಾವ ಸಮಯದಲ್ಲಾದ್ರೂ, ಯಾಕಂದರೆ ವಾರದಲ್ಲಿ ಮೊದಲನೆಯ ದಿನ ಹಾಗೂ ಪಾಡ್ಯಮಿ ಬೇರೆ, ಇಷ್ಟು ಶಕ್ತಿ ಇದೆ. ಯಾರಿಗೆ ಸತತವಾಗಿ ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ ನೋಡಿ, ಒಂದು ಸಮಸ್ಯೆಯನ್ನು ಬಗೆಹರಿಸ್ಕೊಂಡ್ವಿ ಮತ್ತೆ ಸಮಸ್ಯೆಗಳು ಬರ್ತಾ ಇದೆ ಅಂತ ಹೇಳ್ತಾರೆ ನೋಡಿ, ಅಂತಹವರು ತಪ್ಪದೆ ನೀವೇನು ಮಾಡಬೇಕು ಅಂದರೆ ದೀಪಕ್ಕೆ ಲವಂಗವನ್ನು, 2 ಲವಂಗವನ್ನು ಹಾಕಿ, ಅಥವಾ ಚೆನ್ನಾಗಿರುವಂಥ ಏಲಕ್ಕಿಯನ್ನು ಒಂದನ್ನು ಹಾಕಿ, ಅಥವಾ 1 ರೂಪಾಯಿ ಕಾಯಿನಿನ ದೀಪಾರಾಧನೆ ಮಾಡಿ ನೋಡಿ. ಈ ಮೂರು ಒಂದೇ ಸರಿ ಮಾಡ್ಕೊಳ್ಳೋದಕ್ಕೆ ಹೋಗಬಾರ್ದು. ಒಬ್ಬೊಬ್ಬರಿಗೆ ಒಂದೊಂದು ಸಮಸ್ಯೆ ಅನ್ನೋದಿರುತ್ತೆ. ದುಡ್ಡು ಕಾಸಿನ ಸಮಸ್ಯೆಗಳು ಜಾಸ್ತಿ ಕಾಡ್ತಾ ಇದೆ, ಮನೆಯಲ್ಲಿ ನಮಗೆ ಬೇಕೇ ಬೇಕು, ದುಡ್ಡಿನ ಅವಶ್ಯಕತೆ ತುಂಬ ಇದೆ ಅಂತ ಹೇಳುವಂಥವರು ನೀವು ಚೆನ್ನಾಗಿರುವಂಥ ಏಲಕ್ಕಿಯನ್ನು ಹಾಕಿ, ಆಗ ನಿಮಗೆ ದುಡ್ಡು ಅನ್ನೋದು ತಾನಾಗೇ ಬರುತ್ತೆ. ಮನೆಯಲ್ಲಿ ತುಂಬ ನೆಗೆಟಿವ್ ಇದೆ, ಕಷ್ಟಗಳು ಜಾಸ್ತಿ ಇದೆ, ಆರೋಗ್ಯ ಸಮಸ್ಯೆಗಳು ಕಾಡ್ತಾ ಇದೆ, ಕೆಲಸಗಳಲ್ಲಿ ಒಂದು ಏನು ನಾವು ಅದರಿಂದ ಪಾಸಿಟಿವ್ ಆಗಿ ಏನೋ ಒಂದು ಕಾಣಬೇಕು ಅಂದ್ಕೊಂಡಿದ್ದೀವಿ, ಆದರೆ ಅದರಲ್ಲಿ ಜಾಸ್ತಿ ವಿಘ್ನಗಳೇ ಆಗ್ತಾ ಇದೆ, ಕೈಗೆತ್ಕೊಂಡಿರುವ ಕೆಲಸಗಳು ಪೂರ್ತಿ ಆಗಬೇಕು ಅಂತ ಹೇಳುವಂಥವರು ಲವಂಗವನ್ನು ಹಾಕಿ, ತುಂಬ ಚೆನ್ನಾಗಿರುತ್ತೆ. ಇನ್ನು ಸಾಲಗಳು ಜಾಸ್ತಿ ಮಾಡ್ಕೊಂಡಿದ್ದೀವಿ, ಸಾಲ ತೀರಿಸೋದಕ್ಕಾಗ್ತಾ ಇಲ್ಲ, ಅಥವಾ ಸಾಲ ನಾವು ಕೊಟ್ಟಿದ್ದೀವಿ ಅದು ವಾಪಸ್ ಬರಬೇಕು, ಮನೆ ಕಟ್ಟೋದಿದೆ, ಅಥವಾ ನಮ್ಗೆ ಇನ್ನೇನೋ ಕೆಲಸ ಅರ್ಧಕ್ಕೆ ನಿಂತೋಗಿದೆ, ಮಕ್ಕಳಿಗೆ ಚೆನ್ನಾಗಿ ಅಭಿವೃದ್ಧಿ ಆಗಬೇಕು ಅಂತ ಬಯಸ್ತಾರಲ್ವ, ಅವರು 1 ರೂಪಾಯಿಯನ್ನು ಹಾಕಿ ಸ್ನೇಹಿತರೆ. ದೀಪದಲ್ಲಿ 1 ರೂಪಾಯಿಯನ್ನು ಹಾಕಿಬಿಟ್ಟು ನೀವು ದೀಪ ಹಚ್ಚಿ ಅದು ತಣ್ಣಗಾದ ಮೇಲೆ ಮಾರನೇ ದಿನ ತೆಗೆದುಬಿಟ್ಟು ನಿಮ್ಮ ವಾಲೆಟಲ್ಲಿ ಇಟ್ಕೊಂಡು ಮತ್ತೆ ನೀವು ಒಂದು ಅದನ್ನು ಖರ್ಚು ಮಾಡ್ಕೊಳ್ಬಹುದು. ಈ ಥರ ಮಾಡಿದಾಗ ನಮ್ಮ ಕೋರಿಕೆಗಳಿರುತ್ತಲ್ವ, ಅವು ಬೇಗನೆ ನೆರವೇರುತ್ತೆ. ದೀಪಾರಾಧನೆಗೆ ಅಷ್ಟು ಶಕ್ತಿ ಇದೆ. ಯಾರ ಮನೆಯಲ್ಲಿ ಸತತವಾಗಿ ಒಂದು ಕಷ್ಟ ಜಾಸ್ತಿ ಇರುತ್ತೆ ನೋಡಿ, ಅಂತಹವರು ತಪ್ಪದೇ ಶಿವಾಲಯಗಳಿಗೆ ಹೋದಾಗ ನಿಮ್ಮ ಕೈಯಾರ, ಸುಮಾರು ಜನಕ್ಕೆ ಅಕ್ಕ ದೇವಸ್ಥಾನಗಳಲ್ಲಿ ಅಭಿಷೇಕ ಮಾಡಿಸೋದಕ್ಕೆ ಅಂದರೆ ನಮ್ಮ ಕೈಯಾರ ಬಿಡೋದಿಲ್ಲ ಅಕ್ಕ ಅಂತ ಹೇಳ್ತಾರೆ. ನಿಮ್ಮ ಮನೆಗಳಲ್ಲೇ ನೀವು ಲಿಂಗ ಪೂಜೆ ಮಾಡೋರಾದರೆ ಅಭಿಷೇಕವನ್ನು ಮಾಡ್ಕೊಳ್ಬಹುದು. ಇಲ್ಲ ಅಂದರೆ ನೀವು ಅಭಿಷೇಕಕ್ಕೆ ನಿಮ್ಮ ಕೈಯಲ್ಲಿ ಏನು ಸಾಧ್ಯ ಆಗುತ್ತೋ ಅದನ್ನು ತಗೊಂಡೋಗಿ, ತುಂಬ ಚೆನ್ನಾಗಿರುತ್ತೆ. ಈ ಥರ ನಾವು ಸತತವಾಗಿ ಮಾಡ್ಕೊಂಡು ಬಂದರೆ ಎಷ್ಟೇ ದೊಡ್ಡ ಸಮಸ್ಯೆಗಳಿದ್ದರೂ ಕೂಡ ಬಗೆಹರಿಯುವಂಥದ್ದು. ಈ ದಿನ ತುಂಬ ಚೆನ್ನಾಗಿರುವಂಥ ವೆರಿ ಪವರ್ಫುಲ್ ರೆಮಿಡಿಯನ್ನು ತಿಳಿಸ್ತಾ ಇದ್ದೀನಿ. ಈ ಪರಿಹಾರವನ್ನು ರಾತ್ರಿ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ಕಲ್ಲುಪ್ಪು ಹಾಗೂ ಕೆಂಪು ಕುಂಕುಮವನ್ನು ತಗೊಳ್ಬೇಕು. ಚೆನ್ನಾಗಿರುವಂಥ ಒಂದು ನೀವು ಒಂದು ಗ್ರೀನ್ ಕಲರಲ್ಲಿರಬೇಕು, ಆ ಥರ ಒಂದು ಏಲಕ್ಕಿಯನ್ನು ತಗೊಳ್ಬೇಕಾಗುತ್ತೆ. ಇದೆಲ್ಲವೂ ಕೂಡ ನಮ್ಮ ಮನೆಯಲ್ಲಿ ಎಷ್ಟು ಕಷ್ಟ ಕಾರ್ಪಣ್ಯ ಸಮಸ್ಯೆಗಳು ಅನ್ನೋದಿರುತ್ತೆ ನೋಡಿ. ಮನುಷ್ಯನಿಗೆ ಬೇಕಾಗಿರುವಂಥದ್ದು ಬಹಳ ಮುಖ್ಯವಾಗಿ ಈಗ ನಮಗೆ ಎಲ್ಲದಕ್ಕಿಂತ ಮುಖ್ಯವಾಗಿ ಅಮೂಲ್ಯವಾಗಿರುವಂಥದ್ದು ಏನು ಅಂದರೆ ನಾವು ದುಡ್ಡು ಅಂತಲೇ ಹೇಳ್ತೀವಿ. ಯಾಕಂದರೆ ದುಡ್ಡಿದ್ದರೆ ಎಲ್ಲ ಸಮಸ್ಯೆಗಳು ಕೂಡ ಬಗೆಹರಿಯುತ್ತೆ. ಪ್ರತಿ ಒಂದಕ್ಕೂ ನಮಗೆ ದುಡ್ಡು ಇರಲೇಬೇಕು. ಯಾರೇ ನೆಂಟರು ಬಂದರೂ ಅವ್ರಿಗೆ ಖರ್ಚು ಮಾಡೋದಕ್ಕೆ ಬೇಕು. ನಮ್ಮ ಮನೆಯಲ್ಲಿ ಮಕ್ಕಳಿಗೆ ಫೀಸ್ ಕಟ್ಟೋದಕ್ಕೆ, ಹೆಲ್ತ್ ನಾವು ತೋರಿಸ್ಕೊಳ್ಬೇಕು ಅಂದರು, ಅಥವಾ ಬಾಡಿಗೆ ಕಟ್ಟಬೇಕು, ಮನೆಗೆ ನಾವು ಖರ್ಚು ಮಾಡಬೇಕು, ಹೊರಗಡೆ ಹೋಗಬೇಕು, ಕೂತ್ಕೊಂಡಿದ್ರು ನಿಂತ್ಕೊಂಡಿದ್ರು ಪ್ರತಿ ಒಂದಕ್ಕೂ ದುಡ್ಡು ಇರಲೇಬೇಕು. ಅದಕ್ಕೆ ದುಡ್ಡು ಅನ್ನೋದು ಮುಖ್ಯ ಅಂತ ಹೇಳ್ತೀವಿ. ಇದು ಕಾಮನ್. ಆದರೆ ಆ ದುಡ್ಡನ್ನು ನಮಗೆ ಯಾವ ಥರ ಆಕರ್ಷಿಸೋದು ಗೊತ್ತಿಲ್ಲ. ದುಡ್ಡಿನ ಆಕರ್ಷಣೆ ಗೊತ್ತಾಗ್ತಾ ಇಲ್ಲ ನಮಗೆ. ದುಡ್ಡಿನ ಒಂದು ರೇಖೆಗಳು ನಮ್ಮ ಕೈಯಲ್ಲಿ ಕ್ಲೋಸ್ ಆಗಿದೆ. ನಾವು ಸುಮಾರು ಜನನ ನೋಡಬಹುದು, ಅವ್ರ ಕೈಗೆ ದುಡ್ಡು ಬಂದರೆ ನಿಲ್ಲೋದೇ ಇಲ್ಲ, ಅದೇನು ದರಿದ್ರ ಜನಗಳಪ್ಪ ಅಂತ ಕೆಲವೊಂದು ಸಾರಿ ನಮಗೆ ನಾವೇ ಬೈಕೊಳ್ತೀವಿ ನೋಡಿ. ನಮ್ಮ ಕೈಗೆ ಲಕ್ಷ ಬಂದ್ರೂ ಇರೋದಿಲ್ಲ, ಹಾಗೆ ಹೇಳ್ಕೊಂಡು ಬಿಡುತ್ತೆ ಅಂತಂದ್ಬಿಟ್ಟು. ಅಂದರೆ ಲಕ್ಷ ಬಂದಿದೆ ಅಂದರೆ ನಮಗೊಂದು 2-3 ಲಕ್ಷದ ಸಾಲ ಮಾಡ್ಕೊಂಡಿರ್ತೀವೋ, ಖರ್ಚುಗಳು ವೆಚ್ಚ ಏನೋ ಒಂದು ಮಾಡ್ಕೊಂಡು ಬಿಡ್ತೀವಿ, ರೂಪಾಯಿ ನಿಲ್ಲೋದಿಲ್ಲ ಅಂತಂದ್ಬಿಟ್ಟು. ಅಂತಹವರು ಹಾಗೆ ಸುಖ ಸುಮ್ಮನೆ ಏನೋ ನಮಗೆ ಕೆಲಸದ ಮೇಲೆ ಆಸಕ್ತಿ ಇರೋದಿಲ್ಲ, ಯಾರಾದರೂ ಬಂದರೂ ಸರಿಯಾಗಿ ಮಾತಾಡಿಸೋದಿಲ್ಲ, ಸಂಬಂಧಿಕರ ಬಳಿ ಮಾತಾಡೋದಕ್ಕೆ ಇಷ್ಟ ಆಗೋದಿಲ್ಲ, ಯಾರೂ ನಮ್ಮ ಮನೆಗೆ ಬಂದರೂ ಕೂಡ ನಾವು ನಗ್ನಗ್ತಾ ಮಾತಾಡೋದಿಲ್ಲ, ಅಥವಾ ಏನೋ ಒಂದು ಮೂಡಿಯಾಗಿ ಕಳ್ಕೊಂಡು ಬಿಟ್ಟಿದ್ದೀವಿ ಏನೋ ಅನ್ನೋ ಥರ ಇರುವಂಥದ್ದು. ಮಕ್ಕಳು ಕೂಡ ಅದೇ ಥರ ಇರುವಂಥದ್ದು, ಸರಿಯಾಗಿ ಕೂತ್ಕೊಂಡು ಮಾತಾಡೋದಿಲ್ಲ, ಒಂಥರ ಕೈ ಕಾಲು ಸುಸ್ತು ಅನ್ನೋದು. ಇದು ಆರೋಗ್ಯಕ್ಕೂ ನಮ್ಮ ಮನೆಯಲ್ಲಿರುವ ನೆಗೆಟಿವಿಟಿನ ಎಳ್ಕೊಳ್ಳೋದಕ್ಕೂ ಎಲ್ಲ ರೀತಿಯ ಸಮಸ್ಯೆಗಳಿಗೂ ಇದರಲ್ಲಿ ಹಾಕುವಂಥ ವಸ್ತುಗಳು ಕೆಲಸ ಮಾಡುತ್ತೆ. ಇದನ್ನು ನೀವು ಹಾಕ್ಬಿಟ್ಟು ನಾನು ಈ ಥರ ತೋರಿಸ್ದೆ. ತಲೆ ದಿಂಬು ನಾವು ಯಾವ ಕಡೆ ಇಟ್ಟು ಮಲಗ್ತೀವಿ ತಲೆಯನ್ನು, ಆ ಕಡೆ ನೀವು ಈ ಲೋಟವನ್ನು ಇಡಬೇಕು. ಚೆನ್ನಾಗಿರುವಂಥ ನೀರನ್ನು ತಗೊಳ್ಳಿ. ಒಂದು ಶುದ್ಧವಾದ ನೀರಲ್ಲಿ ಕುಂಕುಮ ಒಂದು ಕೆಂಪು ಕಲ್ಲರಲ್ಲಿ ಇರಬೇಕು, ಆ ಕುಂಕುಮವನ್ನು ಹಾಕ್ಕೊಳ್ಳಿ, ತುಂಬ ಶಕ್ತಿ ಇರುತ್ತೆ. ಕಲ್ಲುಪ್ಪನ್ನು ಒಂದಷ್ಟು ಹಾಕ್ಕೊಳ್ಳಿ. ಕಲ್ಲುಪ್ಪಿನ ಪರಿಹಾರ ಮಾತ್ರ ಸ್ನೇಹಿತರೆ ತುಂಬ ಈಸಿಯಾಗಿರುತ್ತೆ. ಎಷ್ಟು ಮಾಡಿಕೊಂಡ್ರೆ ಅಷ್ಟು ಒಳ್ಳೆಯದು, ಯಾವತ್ತೂ ವ್ಯರ್ಥ ಅಂತೂ ಆಗೋದಿಲ್ಲ. ನೀವು ಮಾಡಿಕೊಳ್ಳುವ ಈ ರೆಮಿಡಿಗಳು ನಿಮಗೆ ಇನ್ನೂ ಜೊತೆಗೂಡುತ್ತೆ. ಅಂದರೆ ಇದೆಲ್ಲವೂ ಸೇರ್ತಾ ಒಂದು ಕಡೆ ಬರುತ್ತೆ ಫಲವನ್ನು ಕೊಡೋದಕ್ಕೆ. ನಮಗೆ ಒಂದೊಂದು ಸಾರಿ ತುಂಬ ಲೇಟ್ ಆಗ್ತಾಯಿದೆ, ಈ ಪರಿಹಾರಗಳನ್ನು ಏನು ಮಾಡಿಕೊಂಡ್ರೂ ಕೂಡ ನಮ್ಗೆ ವರ್ಕೌಟ್ ಆಗ್ತಾನೇ ಇಲ್ಲ ಅಂತ ಅಂದ್ಕೊಳ್ತಾರೆ ನೋಡಿ. ಅವರು ಮಾಡ್ತಾನೆ ಇರ್ತಾರೆ ಅಂದ್ಕೊಳ್ಳಿ ನಂಬಿಕೆಯಿಂದ, ಏನು ಸಕ್ಸಸ್ ಆಗ್ತಾ ಇರೋದಿಲ್ಲ. ಆದರೆ ನೀವು ಮಾಡ್ತಾ ಇರುವಂಥ ಪರಿಹಾರಗಳು ಒಂದೊಂದೇ ಒಂದು ಜೊತೆಗೂಡಿರುತ್ತೆ. ಅದು ಎಲ್ಲವೂ ಕೂಡ ಡಬಲ್ ಆದಾಗ ಆ ಶಕ್ತಿ ಎಷ್ಟಾಗುತ್ತೆ, ಒಂದೇ ಸಾರಿ ನಿಮಗೆ ಆ ದೇವರು ಎಲ್ಲ ರೀತಿಯಲ್ಲೂ ದಾರಿ ತೋರಿಸ್ಬಿಡ್ತಾರೆ, ಅನುಗ್ರಹ ತೋರಿಸ್ತಾರೆ. ಆಗ ನಿಮಗೆ ನಂಬಿಕೆ ಬರುತ್ತೆ. ನಾವು ಇಷ್ಟೆಲ್ಲ ಪರಿಹಾರಗಳನ್ನು ಮಾಡಿಕೊಂಡಾಗ ನಮ್ಮ ನಂಬಿಕೆನೇ ಕಾಪಾಡ್ತು, ನಮ್ಮ ಭಕ್ತಿನೇ ಕಾಪಾಡ್ತು ಅಂತ ನಮ್ಮ ಬಾಯಾರನೇ ನಾವೇ ಹೇಳ್ತೀವಿ. ಅದಕ್ಕೋಸ್ಕರನೇ ಇವುಗಳನ್ನ ಮಾಡ್ಕೊಳ್ಳಿ. ಯಾಕಂದರೆ ಈ ಪರಿಹಾರಗಳೆಲ್ಲವೂ ಕೂಡ ನಮಗಾಗೇ ಇರುವಂಥದ್ದು. ನಂಬಿಕೆಯಿಂದ ಮಾಡಿಕೊಂಡ್ರೆ ಒಳ್ಳೆಯದಾಗುತ್ತೆ. ನಂಬಿಕೆ ಇಲ್ಲದ ಪರಿಹಾರಗಳು ಶೂನ್ಯ. ಇದನ್ನು ಮಾಡಿಕೊಂಡು ಮಾರನೆಯ ದಿನ ನೀವು ಇದನ್ನು ತೆಗೆದು ಬಿಡಬೇಕು, ಚರಂಡಿಗೆಲ್ಲಾದರೂ ಹಾಕಿಬಿಡಬೇಕು. ಚರಂಡಿಗಳು ನಮಗೆ ಹತ್ತಿರದಲ್ಲಿಲ್ಲ ಅಂತ ಹೇಳಿದ್ರೆ ನೀವು ಸಿಂಕ್ ಖಾಲಿ ಮಾಡಿಬಿಟ್ಟು ಅದ್ರ ಒಳಗಡೆ ಹಾಕಿ ಕ್ಲೀನಾಗಿ ನೀರನ್ನು ಬಿಟ್ಬಿಡಬೇಕು ಫೋರ್ಸಾಗಿ. ಆಗ ಆ ನೆಗೆಟಿವ್ ಎಲ್ಲ ಹೋಗ್ಬಿಡುತ್ತೆ. ಈ ಥರ ಮಾಡ್ಕೊಂಡು ನೋಡಿ. ಸತತವಾಗಿ ನಾವು ಇದನ್ನು ಮಾಡ್ಕೊಳ್ತಾ ಬಂದರೆ ಕ್ರಮವಾಗಿ ನಮ್ಮ ಕಷ್ಟಗಳು ಕಳೆದು ಹೋಗುತ್ತೆ. ಮಹಾಲಕ್ಷ್ಮಿ ತಾನಾಗೆ ಆ ತಾಯಿ ಸಂಪತ್ತಿನ ಜೊತೆ ನಮ್ಮ ಮನೆಯ ಒಳಗಡೆ ಪ್ರವೇಶ ಮಾಡ್ತಾಳೆ. ಸ್ನೇಹಿತರೆ, ತುಂಬ ಚೆನ್ನಾಗಿರುತ್ತೆ, ಮಾಡ್ಕೊಂಡು ನೋಡಿ, ಒಳ್ಳೆಯದಾಗಲಿ. ಇಷ್ಟೇ ಸುಲಭವಾಗಿ. ಧನ್ಯವಾದಗಳು.